ಹರೇ ಕೃಷ್ಣ. ಈಗ ನೆಕ್ಸ್ಟ್ ನಾನು ಪ್ರಶ್ನ ಉಪನಿಷತ್ ಬಗ್ಗೆ ಹೇಳ್ತೀನಿ. ಪ್ರಶ್ನ ಉಪನಿಷತ್ ಬಂದು ಅಥರ್ವ ವೇದಕ್ಕೆ ಬಂದಿದ್ದು ಸೇರಿದ್ದು ಉಪನಿಷತ್ತಾಗಿದೆ. ಇದು ಅಂದರೆ ಆರು ಪ್ರಶ್ನೆಗಳನ್ನು ಮತ್ತು ಅವುಗಳ ಉತ್ತರಗಳ ರೂಪದಲ್ಲಿ ಜ್ಞಾನವನ್ನು ನೀಡ್ತವೆ. ಪಿಪ್ಪಲಾದ ಋಷಿ ಮತ್ತು ಆರು ಶಿಷ್ಯರ ನಡುವೆ ನಡೆದಂತಹ ಸಂಭಾಷಣೆ ಇದು. ಪರಬ್ರಹ್ಮ ತತ್ವ, ಪ್ರಾಣ, ಸೃಷ್ಟಿ ಪ್ರಕ್ರಿಯೆ, ಆತ್ಮದ ಸ್ವರೂಪ ಮತ್ತು ಓಂಕಾರದ ಮಹತ್ವವನ್ನು ಇದು ವಿವರಿಸುತ್ತೆ. ಆ ಪ್ರಶ್ನೆಗಳು ಯಾವುದು ಅಂತ ತಿಳ್ಕೊಳ್ಳೋಣ. ನೆಕ್ಸ್ಟ್ ಫಸ್ಟ್ ಅಂದರೆ ಪ್ರಾಣದ ಸೃಷ್ಟಿ. ಪ್ರಾಣವನ್ನು, ಪ್ರಪಂಚವನ್ನು ಸೃಷ್ಟಿಸಿದವನು ಯಾರು, ಎಲ್ಲಿಂದ ಈ ಪ್ರಾಣಗಳು ಹುಟ್ಟಿದವು ಅಂತ ಒಬ್ಬ ಮೊದಲನೇ ಒಬ್ಬ ಶಿಷ್ಯ ಕೇಳ್ತಾನೆ. ಉತ್ತರ ಅಂದರೆ ಪ್ರಜಾಕಿ ಪ್ರಜಾಪತಿಯು ತಪಸ್ಸು ಮಾಡಿ ರಹಿ ಅಂದರೆ ವಸ್ತು ಮತ್ತು ಪ್ರಾಣ ಅಂದರೆ ಶಕ್ತಿಗಳನ್ನು ಸೃಷ್ಟಿಸ್ತಾನೆ. ಈ ಎರಡೂ ಸೇರಿ ಸಮಸ್ತ ಸೃಷ್ಟಿಯಾಗುತ್ತೆ. ಸೂರ್ಯನು ಪ್ರಾಣ, ಚಂದ್ರನು ರಹಿ, ಹಾಗೆಯೇ ಹಗಲು ಪ್ರಾಣ, ರಾತ್ರಿ ರಹಿ ಅಂತ ಅರ್ಥ. ದೇಹದಲ್ಲಿ ಪ್ರಾಣದ ಸ್ವರೂಪ, ಒಂದು ದೇಹದಲ್ಲಿ ಯಾವ ದೇವತೆಗಳು ಪ್ರಕಾಶಿಸುತ್ತವೆ, ಅವುಗಳಲ್ಲಿ ಯಾವುದು ಶ್ರೇಷ್ಠ ಅಂತ ಎರಡನೇ ಪ್ರಶ್ನೆ ಕೇಳ್ತಾನೆ ಎರಡನೇ ಶಿಷ್ಯ. ಇದಕ್ಕೆ ಉತ್ತರ ಅಗ್ನಿ, ಆಕಾಶ, ಅಗ್ನಿ, ವಾಯು, ನೀರು, ಪೃಥ್ವಿ, ಮನಸ್ಸು, ಚಕ್ಷು, ಶ್ರೋತ್ರ ಇನ್ನು ಮೊದಲಾದ ಇಂದ್ರಿಯಗಳು ದೇಹದಲ್ಲಿ ಪ್ರಕಾಶಿಸ್ತವೆ. ಆದರೆ ಪ್ರಾಣವೇ ಇವುಗಳಲ್ಲಿ ಶ್ರೇಷ್ಠವಾದುದು. ಪ್ರಾಣವಿಲ್ಲದೆ ಇದ್ದರೆ ಯಾವ ಇಂದ್ರಿಯಗಳು ಕೂಡ ಕಾರ್ಯನಿರ್ವಹಿಸೋದಿಲ್ಲ. ಪ್ರಾಣವೇ ಎಲ್ಲವನ್ನು ಹಿಡಿ ಹಿಡಿದಿಟ್ಟುಕೊಂಡಿರುತ್ತೆ ಅಂತ ಹೇಳ್ತಾರೆ. ಪ್ರಾಣದ ಮೂಲ ಮತ್ತು ಕಾರ್ಯ ಏನು, ಅದು ಎಲ್ಲಿಂದ ಹುಟ್ಟುತ್ತೆ, ಅದು ಹೇಗೆ ಬರುತ್ತೆ ದೇಹಕ್ಕೆ, ಅದು ಹೇಗೆ ಕಾರ್ಯನಿರ್ವಹಿಸುತ್ತೆ ಅಂತ ಕೇಳ್ತಾರೆ. ಉತ್ತರ ಏನಪ್ಪ ಹೇಳ್ತಾರೆ ಅಂದರೆ, ಈ ಆತ್ಮದಿಂದಲೇ ಪ್ರಾಣ ಹುಟ್ಟುತ್ತೆ. ದೇಹದಲ್ಲಿ ಪ್ರಾಣವು ಅಪಾನ, ವ್ಯಾನ, ಸಮಾನ, ಉದಾನ ಎಂಬ ಐದು ಭಾಗಗಳಲ್ಲಿ ವಿಂಗಡಿಸಲ್ಪಟ್ಟಿದೆ. ಪ್ರಾಣ ಅಂದರೆ ಮುಖ್ಯ ಪ್ರಾಣ ಮೇಲ್ಮುಖವಾಗಿ ಚಲಿಸುತ್ತದೆ. ಅಪಾನ ಅಂದರೆ ಕೆಳಮುಖವಾಗಿ, ಅಂದರೆ ನಾವು ಮಲವಿಸರ್ಜನೆ ಎಲ್ಲ ಮಾಡ್ತೀವಲ್ಲ ಅದು. ವ್ಯಾನ ಅಂದರೆ ದೇಹಾದ್ಯಂತ ವ್ಯಾಪಿಸುತ್ತದೆ, ರಕ್ತ ಸಂಚಾರ ಅಂತ. ಸಮಾನ ಅಂದರೆ ಆಹಾರ ಜೀರ್ಣಕ್ರಿಯೆ ಆಗೋದು. ಉದಾನ ಅಂದರೆ ಸುಪ್ತಾವಸ್ಥೆಯಲ್ಲಿ ಆತ್ಮವನ್ನು ಪ್ರೇರೇಪಿಸ್ತಾ ಇರುತ್ತೆ ಮತ್ತು ಮರಣಾನಂತರ ದೇಹದಿಂದ ಆತ್ಮವನ್ನು ಹೊರಗೆ ಕರೆದೊಯ್ಯುತ್ತೆ. ನಾಲ್ಕನೇ ಕ್ವಶನ್ ಕೇಳ್ತಾರೆ, ಜಾಗೃತ್, ಸ್ವಪ್ನ, ಸುಷುಪ್ತಿ ಅವ್ಯ ಅವಸ್ಥೆಗಳು. ಮನುಷ್ಯನು ನಿದ್ರಿಸಿದಾಗ ಏನು ಉಳಿಯುತ್ತೆ, ಕನಸು ಕಾಣುವಾಗ ಏನು ನೋಡ್ತಾನೆ, ಗಾಢ ನಿದ್ರೆಯಲ್ಲಿ ಏನಾಗುತ್ತೆ? ಅದಕ್ಕೆ ಉತ್ತರ, ಜಾಗೃತ ಅವಸ್ಥೆಯಲ್ಲಿ ಇಂದ್ರಿಯಗಳು ಕಾರ್ಯನಿರ್ವಹಿಸುತ್ತೆ. ಸ್ವಪ್ನಾವಸ್ಥೆಯಲ್ಲಿ ಮನಸ್ಸು ತನ್ನದೇ ಆದ ಜಗತ್ತನ್ನು ಸೃಷ್ಟಿಸುತ್ತೆ. ಸುಪ್ತಾವಸ್ಥೆಯಲ್ಲಿ ಮನಸ್ಸು ಮತ್ತು ಇಂದ್ರಿಯಗಳು ಕಾರ್ಯನಿರ್ವಹಿಸುತ್ತೆ. ಆತ್ಮ ಮಾತ್ರ ಉಳಿಯುತ್ತೆ, ಅಂದರೆ ಅದು ಬ್ರಹ್ಮನೊಂದಿಗೆ ಒಂದಾಗುತ್ತೆ. ಮರಣ ನಂತರ ದೇಹದಿಂದ ಜೀವ ಹೊರಹೋಗುವ ಪ್ರಕ್ರಿಯೆಯನ್ನು ಇಲ್ಲಿ ವಿವರಿಸುತ್ತೆ ವಿವರಿಸ್ತಾರೆ.
ನೆಕ್ಸ್ಟ್ ಓಂಕಾರದ ಧ್ಯಾನ ಅಂದರೆ ಬಗ್ಗೆ ಕೇಳ್ತಾರೆ. ಅದು ಹೇಗೆ ಮೋಕ್ಷಕ್ಕೆ ಕಾರಣ ಆಗುತ್ತೆ ಓಂಕಾರ ಅಂತ. ಉತ್ತರ, ಓಂಕಾರವು ಪರಬ್ರಹ್ಮ ಮತ್ತು ಅಪರಬ್ರಹ್ಮ ಅಂತ ಪ್ರತಿನಿಧಿಸುತ್ತೆ. ಒಂದು ಮಾತ್ರೆ ಆ ಮರ್ತ್ಯಲೋಕ, ಮಾನವಲೋಕ. ಎರಡು ಮಾತ್ರೆ ಆ ಮತ್ತು ಹು ಅಂತರಿಕ್ಷ, ಮಧ್ಯಲೋಕ. ಮೂರು ಮಾತ್ರೆಗಳಂದರೆ ಆ ಉ ಮ ಇದು ಬ್ರಹ್ಮಲೋಕ. ಮೂರೂ ಮಾತ್ರೆಗಳ ಧ್ಯಾನದಿಂದ ಸಾಧಕನು ಪರಬ್ರಹ್ಮವನ್ನು ಅರಿತು ಮೋಕ್ಷವನ್ನು ಪಡೀತಾನೆ ಅಂತ. ಆರನೇ ಶಿಷ್ಯ ಆರನೇ ಪ್ರಶ್ನೆ ಕೇಳ್ತಾನೆ, ಪರಮಪುರುಷನ ಸ್ವರೂಪ. ಪರಮಪುರುಷನು ಯಾರು, ಅವನು ಎಲ್ಲವೂ ಹೇಗೆ ನೆಲೆಸಿವೆ ಅವನಲ್ಲಿ ಅಂತ. ಉತ್ತರ, ಇಹಲೋಕದ ಹದಿನಾರು ಕಲೆಗಳುಳ್ಳ ಪರಮಪುರುಷನನ್ನು ಗುರುತಿಸೋದು. ಈ ಪರಮಪುರುಷ ನಮ್ಮ ದೇಹದೊಳಗೆ ಇರ್ತಾನೆ. ಅವುಗಳೆಂದರೆ ಪ್ರಾಣ, ಶ್ರದ್ಧಾ, ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿ, ಇಂದ್ರಿಯಗಳು ಅಂದರೆ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಮನಸ್ಸು, ಅನ್ನ, ವೀರ್ಯ, ತಪಸ್ಸು, ಮಂತ್ರ, ಕರ್ಮ, ಲೋಕ ಮತ್ತು ನಾಮ. ಈ ಹದಿನಾರು ಕಲೆಗಳು ಆ ಪರಮಪುರುಷನಲ್ಲಿಯೇ ಹುಟ್ಟಿ ಅವನಲ್ಲಿಯೇ ಲಯವಾಗುತ್ತವೆ. ಇವುಗಳಿಂದ ಮುಕ್ತನಾದವನು ಅಮರತ್ವವನ್ನು ಪಡಿತಾನೆ ಅಂತ ಹೇಳ್ತಾರೆ. ಪ್ರಶ್ನಾ ಉಪನಿಷತ್ತಿನ ಪ್ರಮುಖ ಬೋಧನೆಗಳೇನಪ್ಪ ಅಂದರೆ ಪ್ರಾಣದ ಮಹತ್ವ ಅಂದರೆ ಸೃಷ್ಟಿಯ ಮೂಲಭೂತ ಶಕ್ತಿ ಮತ್ತು ದೇಹದಲ್ಲಿನ ಜೀವನಾಧಾರ ಎಲ್ಲ ಕೂಡ ಇಂದ್ರಿಯಗಳಿಗಿಂತಲೂ ಶ್ರೇಷ್ಠ ಅಂತ. ಆತ್ಮಜ್ಞಾನ ಅಂದರೆ ಆತ್ಮವೇ ಎಲ್ಲದಕ್ಕೂ ಆಧಾರ ಅಂತ. ಓಕೆನಾ? ಇದ್ರದ್ದು ನಮ್ಮ ಒಂದು ಸಂದೇಶಗಳ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ, ಆಗಲೇ ನಾಲ್ಕು ನಿಮಿಷ ಆಗೋಯ್ತು, ಇದನ್ನು ಫಾಸ್ಟ್ ಫಾಸ್ಟಾಗಿ ಹೇಳ್ಬಿಟ್ಟು ಬಿಡ್ತೀನಿ. ಇದರಲ್ಲಿ ಸಿದ್ಧ ಈ ಒಂದು ಉಪನಿಷತ್ತಿನ ಅಂದರೆ ಪ್ರಶ್ನ ಉಪನಿಷತ್ತಿನ ಸಿದ್ಧಾಂತದ ವೈಶಿಷ್ಟ್ಯಗಳು ಅಂದರೆ ಗುರು ಶಿಷ್ಯ ಪರಂಪರೆ ಯಾವ ರೀತಿ ಅಂದರೆ, ಈ ಉಪನಿಷತ್ತು ಜ್ಞಾನವನ್ನು ಪಡೆಯಲು ಶ್ರದ್ಧೆ ಮತ್ತು ತಪಸ್ಸು, ಬ್ರಹ್ಮಚರ್ಯದಂಥ ಗುಣಗಳು ಎಷ್ಟು ಮುಖ್ಯ ಎಂಬುದನ್ನು ಒತ್ತಿ ಹೇಳ್ತವೆ. ಆರು ಜನ ಶಿಷ್ಯರು ತಮ್ಮ ಪ್ರಶ್ನೆಗಳೊಂದಿಗೆ ಪಿಪ್ಪಲಾದರನ್ನು ಸಮೀಪಿಸುವ ಮುನ್ನ ಒಂದು ವರ್ಷ ಕಾಲ ತಪಸ್ಸು ಮಾಡ್ತಾರೆ, ನಿಯಮಗಳನ್ನು ಪಾಲಿಸ್ತಾರೆ. ನಂತರ ಜ್ಞಾನದ ಗಂಭೀರತೆಯನ್ನು ಪಡ್ಕೊಂಡ ಮೇಲೆ ಅವರಿಗೆ ಈ ಉತ್ತರಗಳು ಸಿಗ್ತವೆ. ಪ್ರತೀಕಾತ್ಮಕದ ವಿವರಣೆಗಳು ಅಂದರೆ ಉಪನಿಷತ್ತುಗಳಲ್ಲಿ ಸೃಷ್ಟಿ ಮತ್ತು ಆಧ್ಯಾತ್ಮಿಕ ವಿಷಯಗಳನ್ನು ಅನೇಕ ವೇಳೆ ಪ್ರತೀಕಾತ್ಮಕವಾಗಿ ವಿವರಿಸಲಾಗುತ್ತೆ. ಉದಾಹರಣೆ ಏನಪ್ಪ ಅಂದರೆ ಸೂರ್ಯನನ್ನು ಪ್ರಾಣಕ್ಕೆ, ಚಂದ್ರನನ್ನು ರಹಿಗೆ ಅಂದರೆ ವಸ್ತುವಿಗೆ ಹೋಲಿಸೋದು, ಹಗಲು ರಾತ್ರಿಗಳ ಮೂಲಕ ಪ್ರಾಣ ಮತ್ತು ರಹಿ ತತ್ವವನ್ನು ವಿವರಿಸೋದು. ಇದು ಸಂಕೀರ್ಣ ತತ್ವಗಳನ್ನು ಸರಳವಾಗಿ ಅರ್ಥ ಮಾಡಿಸಲು ಸಹಾಯ ಮಾಡುತ್ತೆ. ನೆಕ್ಸ್ಟು ಆರಂಭಿಕ ಸಾಂಖ್ಯ ಮತ್ತು ಯೋಗದ ಅಂಶಗಳು. ಪ್ರಶ್ನ ಉಪನಿಷತ್ತಿನಲ್ಲಿ ಪ್ರಾಣದ ವಿವಿಧ ವಿಭಾಗಗಳಾದ ಪ್ರಾಣ, ಅಪಾನ, ವ್ಯಾನ, ಸಮಾನ, ಉದಾನ, ಅವುಗಳ ಕಾರ್ಯ ಏನು, ಅವುಗಳನ್ನು ಸಂಖ್ಯಾ ಸಾಂಖ್ಯ ತತ್ವಶಾಸ್ತ್ರಗಳಲ್ಲಿ ಕಂಡುಬರುವ ಪ್ರಾಣಾಯಾಮ ಮತ್ತು ದೇಹದ ರಚನೆಗಳ ತಳಪಾಯವನ್ನು ಇದು ಹಾಕಿದಂತೆ ಅಂತ ತೋರಿಸ್ತಾರೆ.
ಓಂಕಾರದ ಮಹತ್ವವನ್ನು ಹೇಳ್ತಾರೆ. ಎಲ್ಲ ಮಂತ್ರಕ್ಕಿಂತ ಓಂಕಾರನೇ ಸೃಷ್ಟಿಯಾಗಿದ್ದು ಬ್ರಹ್ಮತತ್ವವನ್ನು ಅನುಸಂಧಾನ ಮಾಡೋದು ಇದೊಂದು ಕ್ರಿಯೆ, ಮಾರ್ಗ ಅಂತ ಎಲ್ಲ ಹೇಳ್ತಾರೆ. ನೆಕ್ಸ್ಟ್ ಅಂತಿಮ ಸತ್ಯದ ಅನ್ವೇಷಣೆ ಏನಪ್ಪ ಅಂದರೆ, ಉಪನಿಷತ್ತುಗಳು ಪ್ರಮುಖ ಉದ್ದೇಶವೇ ಜೀವನದ ಅಂತಿಮ ಸತ್ಯವನ್ನು, ಬ್ರಹ್ಮನ್ ಆತ್ಮನ್ ಐಕ್ಯತೆಯನ್ನು ಅರಿಯುವುದು. ಪ್ರಶ್ನ ಉಪನಿಷತ್ ಮೂಲಕ ಹದಿನಾರು ಕಲೆಗಳುಳ್ಳ ಪರಮಪುರುಷನ ಮೂಲಕ ಆತ್ಮವೇ ಸಕಲ ಸೃಷ್ಟಿಯ ಆಧಾರ ಎಂಬುದನ್ನು ವಿವರಿಸುತ್ತೆ. ಅಂತಿಮವಾಗಿ ಈ ಕಲೆಗಳು ಆತ್ಮದಲ್ಲಿಯೇ ಲಯವಾದಾಗ ಅಮರತ್ವ ಪ್ರಾಪ್ತಿಯಾಗುತ್ತದೆ ಎನ್ನುವುದು ಇದರ ತಿರುಳಾಗುತ್ತೆ. ಈಗಿನ ಸಮಾಜಕ್ಕೆ ಪ್ರಶ್ನ ಉಪನಿಷತ್ತಿನ ಸಂದೇಶಗಳು: ಒತ್ತಡ ನಿರ್ವಹಣೆ ಮತ್ತು ಮಾನಸಿಕ ನೆಮ್ಮದಿ. ಪ್ರಾಣದ ಬಗ್ಗೆ ಉಪನಿಷತ್ತು ನೀಡುವ ಆಳವಾದ ತಿಳುವಳಿಕೆ ಆಧುನಿಕ ಜೀವನದಲ್ಲಿ ಒತ್ತಡ ನಿವಾ ನಿರ್ವಹಣೆಗೆ ಸಹಕಾರಿ. ಮತ್ತು ಪ್ರಾಣಾಯಾಮ ಅಂದರೆ ಉಸಿರಾಟದ ಮೂಲಕ ಮಾನಸಿಕ ಶಾಂತಿ ಪಡೆಯುವುದು ಒಂದು ವೈಜ್ಞಾನಿಕ ಸಾಬೀತಾಗಿದೆ. ಮತ್ತು ಪ್ರಾಣಶಕ್ತಿ ಸಮತೋಲನದಲ್ಲಿದ್ದಾಗ ದೇಹ ಮತ್ತು ಮನಸ್ಸು ಆರೋಗ್ಯಕರವಾಗಿರುತ್ತೆ ಎಂಬುದನ್ನು ಪ್ರಶ್ನಾ ಉಪನಿಷತ್ತು ಅಂತರಂಗ. ಸಂದೇಶ ಏನಪ್ಪ ಅಂದರೆ, ವೇಗದ ಬದುಕಿನಲ್ಲಿ ಮಾನಸಿಕ ನೆಮ್ಮದಿಯನ್ನು ಕಳೆದುಕೊಳ್ಳುವ ಬದಲು ಉಸಿರಾಟದ ಮೇಲೆ ಗಮನ ಹರಿಸುವ ಮೂಲಕ ಆಂತರಿಕ ಒಂದು ಶಕ್ತಿಯನ್ನು, ಶಾಂತಿಯನ್ನು ಕಂಡುಕೊಳ್ಳಿ. ಯೋಗ ಧ್ಯಾನಗಳನ್ನು ಬಗ್ಗೆ ಇದು ಹೇಳುತ್ತೆ. ಸ್ವಯಂ ಅರಿವು ಮತ್ತು ಆಂತರಿಕ ಶೋಧನೆ. ಉಪನಿಷತ್ತುಗಳು ಯಾವಾಗಲೂ ಬಾಹ್ಯ ಪ್ರಪಂಚಕ್ಕಿಂತ ಆಂತರಿಕ ಜಗತ್ತಿನ ಕಡೆಗೆ ಗಮನ ಹರಿಸಲು ಪ್ರೇರೇಪಿಸ್ತವೆ. ಪ್ರಾಣದ ಮೂಲ, ಆತ್ಮದ ಸ್ವರೂಪದ ಕುರಿತ ಪ್ರಶ್ನೆಗಳು ಆಧುನಿಕ ಮನುಷ್ಯನು ತನ್ನ ಅಸ್ತಿತ್ವದ ಬಗ್ಗೆ, ತನ್ನ ಉದ್ದೇಶದ ಬಗ್ಗೆ ಯೋಚಿಸಲು ಕೂಡ ಇದು ಹೇಳುತ್ತೆ. ಇದರ ಸಂದೇಶ ಏನಪ್ಪ ಅಂದರೆ, ಹೊರಗಿನ ಯಶಸ್ಸು ಮತ್ತು ಅಥವಾ ಭೌತಿಕ ಸುಖಗಳ ಬೆನ್ನತ್ತಿ ಹೋಗೋ ಬದಲು ನಿಮ್ಮೊಳಗೆ ಏನಿದೆ, ನಿಜವಾದ ಸಂಪತ್ತು, ನಿಮ್ಮ ನಿಜವಾದ ಸ್ವರೂಪ ಯಾವುದು ಅಂತ ತಿಳ್ಕೊಳ್ಳಿ ಅಂತ ಹೇಳುತ್ತೆ. ಮೂರನೇ ಪ್ರಶ್ನೆಯಲ್ಲಿ ಜ್ಞಾನದ ಮಹತ್ವ ಮತ್ತು ಗುರು ಶಿಷ್ಯರ ಸಂಬಂಧವನ್ನು ಹೇಳುತ್ತೆ. Importance of knowledge and guru shishya's relationship. ಜ್ಞಾನವನ್ನು ಪಡೆಯಲು ತಾಳ್ಮೆ, ಶ್ರದ್ಧೆ ಮತ್ತು ಅರ್ಹತೆ ಬೇಕು ಎಂಬುದನ್ನು ಈ ಉಪನಿಷತ್ತು ಎತ್ತಿ ತೋರಿಸುತ್ತೆ. ಮತ್ತು ಆಧುನಿಕ ಶಿಕ್ಷಣ ಪದ್ಧತಿಯಲ್ಲಿ ಕೇವಲ ಮಾಹಿತಿ ಸಂಗ್ರಹಕ್ಕಿಂತಲೂ ಆಳವಾದ ಜ್ಞಾನ ಮತ್ತು ವಿವೇಕವನ್ನು ಬೆಳೆಸುವುದು ಮುಖ್ಯ ಅಂತ ಇದು ಹೇಳುತ್ತೆ. ನೆಕ್ಸ್ಟು ಇದರ ಸಂದೇಶ ಏನಪ್ಪ ಅಂದರೆ, ನಿಜವಾದ ಜ್ಞಾನವು ಕೇವಲ ಪುಸ್ತಕಗಳಲ್ಲಿ ಅಥವಾ ಇಂಟರ್ನೆಟ್ಗಳಲ್ಲಿ ಸಿಗುವ ಮಾಹಿತಿಯಲ್ಲ. ಅದನ್ನು ಶ್ರದ್ಧೆ ಮತ್ತು ಅನುಭವ ಮತ್ತು ಸರಿಯಾದ ಮಾರ್ಗದರ್ಶನ, ಅಂದರೆ ಒಬ್ಬ ಒಳ್ಳೆಯ ಗುರುವಿನ ಮೂಲಕ ಪಡೆದುಕೊಳ್ಬೇಕು ಅಂತ ಹೇಳುತ್ತೆ. ಏಕತೆ ಮತ್ತು ಪರಸ್ಪರ, ನಾಲ್ಕನೇ ತಿಳುವಳಿಕೆ. ಪ್ರಜಾಪತಿಯು ಸೃಷ್ಟಿಸಿದ ಪ್ರಾಣ ಮತ್ತು ರಹಿ ಎಲ್ಲ ಜೀವಿಗಳು ಮತ್ತು ಸೃಷ್ಟಿಯಲ್ಲೂ ಕೂಡ ಒಂದೇ ರೀತಿಯಲ್ಲಿ ವ್ಯಾಪಿಸಿದೆ. ನಾವೆಲ್ಲರೂ ಒಂದೇ ಮೂಲದಿಂದ ಬಂದವರು. ಪ್ರಾಣಶಕ್ತಿ ಎಲ್ಲವನ್ನೂ ಒಂದುಗೂಡಿಸುತ್ತದೆ ಎಂಬ ಅರಿವು ಈ ವಿಭಜಿತ ಸಮಾಜದಲ್ಲಿ ಸಹಬಾಳ್ವೆಗೆ ಒಂದು ಪ್ರೇರಕ ಆಗಿರುತ್ತೆ. ಸಂದೇಶ ಏನಪ್ಪ ಅಂದರೆ, ನಮ್ಮೆಲ್ಲರ ಅಂತರಂಗದಲ್ಲಿ ಒಂದೇ ಚೈತನ್ಯವಿದೆ. ಆ ಅರಿವು ಸಾಮರಸ್ಯ, ಸಹಾನುಭೂತಿ ಮತ್ತು ಪರಿಸರ ಪ್ರಜ್ಞೆಯನ್ನು ಬೆಳೆಸಲು ಸಹಾಯ ಮಾಡುತ್ತೆ ಅಂತ.
ನೆಕ್ಸ್ಟ್ ಸಮಗ್ರ ಜೀವನ ದೃಷ್ಟಿ. ದೇಹ ಮತ್ತು ಮನಸ್ಸು, ಇಂದ್ರಿಯಗಳು, ಪ್ರಾಣ ಇವೆಲ್ಲವನ್ನೂ ಒಂದೇ ಸಮಗ್ರ ವ್ಯವಸ್ಥೆಯ ಭಾಗವಾಗಿ ನೋಡೋದು ಉಪನಿಷತ್ತಿನ ಒಂದು ದೃಷ್ಟಿ. ಆಧುನಿಕ ವೈದ್ಯಕೀಯ ಮತ್ತು ಮಾನಸಿಕ ಆರೋಗ್ಯ ಕ್ಷೇತ್ರಗಳಲ್ಲಿ ಸಮಗ್ರ ಚಿಂತನೆಗೆ ಹೋಲಿಸ್ಬೋದು. ಕೇವಲ ರೋಗ ಲಕ್ಷಣಗಳಿಗೆ ಚಿಕಿತ್ಸೆ ನೀಡದೆ ಮೂಲ ಕಾರಣಗಳನ್ನು ತಿಳಿದುಕೊಂಡು ಜೀವನ ಶೈಲಿಯನ್ನು ಸರಿಪಡಿಸುವ ಮಹತ್ವವನ್ನು ಒಂದು ಐದನೇ ಪ್ರಶ್ನೆಯಲ್ಲಿ ಸೂಚಿಸುತ್ತೆ. ಅದು ಸಂದೇಶ ಏನಪ್ಪ ಅಂದರೆ, ಜೀವನವನ್ನು ಸಮಗ್ರವಾಗಿ ನೋಡಿ ನಿಮ್ಮ ದೈಹಿಕ, ಮಾನಸಿಕ, ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಆರೋಗ್ಯದ ಕಡೆ ಗಮನ ಹರಿಸಿ ಅಂತ. ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನು ಮತ್ತು ಆರನೇದರಲ್ಲಿ ಏನಪ್ಪ ಅಂತ ಅಂದರೆ, ಈ ಒಂದು ಇಹಲೋಕದಲ್ಲಿರುವ ಹದಿನಾಲ್ಕು ಕಲೆಗಳುಳ್ಳ ಪರಮಪುರುಷವನ್ನು ಗುರುತಿಸೋದು ನಮ್ಮ ದೇಹದೊಳಗಡೆ ಇರುವಂತಹ ಪ್ರಾಣ, ಶ್ರದ್ಧಾ, ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿ, ಇಂದ್ರಿಯಗಳಾದಂತಹ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಮತ್ತು ಮತ್ತು ಮನಸ್ಸು, ಅನ್ನ, ವೀರ್ಯ, ತಪಸ್ಸು, ಮಂತ್ರ, ಕರ್ಮ, ಲೋಕ ಮತ್ತು ನಾಮ, ಈ ಹದಿನಾರು ಕಲೆಗಳನ್ನು ನಮ್ಮಲ್ಲೇ ಇರೋದ್ರಿಂದ ಆ ಪರಮಪುರುಷನಲ್ಲೇ ಹುಟ್ಟಿ ಅವನಲ್ಲೇ ಲಯವಾಗ್ತವೆ. ನಮ್ಮಲ್ಲೇ ಹುಟ್ಟಿ ನಮ್ಮಲ್ಲೇ ಲಯ ಆಗ್ತವೆ. ಇವುಗಳಿಂದ ಮುಕ್ತನಾಗಬೇಕು ನಾವು, ಅಮರತ್ವವನ್ನು ಪಡಿಬೇಕು ಅಂದರೆ ಇವರಿಂದ ಮುಕ್ತರಾಗಬೇಕು ಅನ್ನೋದನ್ನು ತಿಳಿಸ್ಕೊಡುತ್ತೆ. ಹರೇ ಕೃಷ್ಣ. ಇನ್ನೂ ಏನಾದರೂ ಮಾಹಿತಿ ಬೇಕು ಅಂತ ಅಂದರೆ ಕ್ವಶನ್ ಕೇಳಿದ್ರೆ ಕೇಳಬಹುದು. ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ. ಹರೇ ಕೃಷ್ಣ.